ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆ ಆದರದ ಸ್ವಾಗತ. ಇಂದಿನ ಕಾರ್ಯಕ್ರಮದ ವಿಷಯ ಹಿತವಾದ ಮನೆ, ಮಿತವ್ಯಯದ ಮನೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸೋದಕ್ಕೋಸ್ಕರ ಇಂದು ನಮ್ಮ ಜೊತೆ ಇಬ್ಬರು ಗ್ರಾಮೀಣ ಯುವ ಪ್ರತಿಭೆಗಳು ನಮ್ಮ ಜೊತೆ ಇದ್ದಾರೆ. ಅದರಲ್ಲಿ ಒಬ್ಬರು ಶ್ರೀಯುತ ಎನ್ ಚೇತನ್ ಅವರು. ಚೇತನ್, ನಮಸ್ಕಾರ.
ನಮಸ್ತೆ.
ಇವತ್ತಿನ ಕಾರ್ಯಕ್ರಮಕ್ಕೆ ಹಾಗೆ ತಮಗೆ ಸ್ವಾಗತ.
ನಮಸ್ಕಾರ ಸರ್. ಧನ್ಯವಾದಗಳು.
ಹಾಗೆಯೇ ಇವ್ರ ಜೊತೆ CS Venugopal ಅವರು ಕೂಡ ಇದ್ದಾರೆ. ವೇಣುಗೋಪಾಲ್, ತಮಗೂ ಕೂಡ ಸ್ವಾಗತ.
ಧನ್ಯವಾದಗಳು.
ವೀಕ್ಷಕರೇ, ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಉದ್ಯೋಗ ಬೇಕು ಜೀವನ ನಡೆಸೋದಕ್ಕೆ, ಜೊತೆಗೆ ನೆಮ್ಮದಿಯಾಗಿ ಇರೋದಕ್ಕೊಂದು ಮನೆ ಬೇಕು ಅನ್ನೋದು ಎಲ್ಲರ ಆಸೆ. ಹಾಗೆಯೇ ಇವತ್ತಿನ ದಿವಸ ಎಲ್ಲಿ ಹೋದರೂ ನಿವೇಶನಗಳ ಬೆಲೆ ಗಗನಕ್ಕೆ ಏರಿದೆ. ಅದರಲ್ಲೂ ಒಂದು ಚಿಕ್ಕ ನಿವೇಶನ 20-30 ಇದ್ದರೆ ಸಾಕಪ್ಪ ಅನ್ನುವಂಥ ಪರಿಸ್ಥಿತಿ ಕೂಡ ಇದೆ. ಇಂತಹ ಪುಟ್ಟ ನಿವೇಶನದಲ್ಲಿ ಅದೆಷ್ಟು ಅಚ್ಚುಕಟ್ಟಾಗಿ ಮನೆಯನ್ನು ಕಟ್ಟಬಹುದು ಅನ್ನೋದ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ ಇವಾಗ. ಚೇತನ್, ನೀವಿಬ್ಬರು ಗ್ರಾಮೀಣ ಪ್ರದೇಶದಿಂದ ಬಂದಂಥ ಯುವಕರು.
ಹೌದು
ಈ ಗ್ರಾಮೀಣ ಬದುಕಿನ ಹಿನ್ನೆಲೆ ಬಗ್ಗೆ ಒಂದೆರಡು ಮಾತುಗಳಲ್ಲಿ ತಿಳಿಸ್ತೀರಾ?
ಸರ್, ನಾನು ಮೂಲತಃ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಒಳಗೆರಹಳ್ಳಿ ಅನ್ನೋ ಒಂದು ಗ್ರಾಮದಿಂದ ಬಂದಿರುವಂಥವನು. ನನ್ನ ವಿದ್ಯಾಭ್ಯಾಸ ಎಲ್ಲ ಗ್ರಾಮದಲ್ಲೇ ನಡೆಯಿತು. ನಂತರ ನನ್ನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಚನ್ನಪಟ್ಟಣದ ಡಿಪ್ಲೊಮಾ ಪಾಲಿಟೆಕ್ನಿಕ್ನಲ್ಲಿ ಇಂಜಿನಿಯರಿಂಗ್ ಮುಗಿಸಿ ನಂತರ ಬೆಂಗಳೂರು ಬಂದು ಈ ವೃತ್ತಿನಲ್ಲಿ ಕೈಗೊಂಡಿದ್ದೇನೆ, ತೊಡಗಿಕೊಂಡಿದ್ದೇನೆ
ವೇಣುಗೋಪಾಲ್, ನೀವು ಚೇತನ್ ಇಬ್ಬರು ಕೂಡ ಬಂದಿರಿ. ನಿಮ್ದು ಯಾವ ಊರು?
ಸರ್, ನಮ್ಮದು ಅಷ್ಟೇ ಸೇಮ್, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಶಿವಪುರ ಗ್ರಾಮದಲ್ಲಿ ಓದಿದ್ದು.
ನೀವಿಬ್ಬರು ಹೇಗೆ?
ಸರ್ಕಾರಿ ಶಾಲೆನಲ್ಲಿ ಓದ್ಬಿಟ್ಟು ನೆಕ್ಸ್ಟು ಅಲ್ಲಿಂದ ಮದ್ದೂರಲ್ಲಿ ಹೈಯರ್ ಎಜುಕೇಷನ್ ಮುಗಿಸ್ಕೊಂಡು ಚನ್ನಪಟ್ಟಣ ಪಾಲಿಟೆಕ್ನಿಕಲ್ ಪದವಿ ತೊಗೊಂಡು ಸೊ 96 97ನೇ ಇಸ್ವಿನಲ್ಲಿ ಬೆಂಗಳೂರಿಗೆ ಬಂದ್ವಿ.
ಚೇತನ್, ಇವಾಗ ಮಧ್ಯಮ ವರ್ಗದವರಿಗೆ ಚಿಕ್ಕ ನಿವೇಶನದಲ್ಲಿ ಹಿತವಾದ ಮನೆ, ಮಿತವ್ಯಯದ ಮನೆ ಹೇಗೆ ನಿರ್ಮಿಸಬಹುದು ಅಂತ ಹೇಳ್ತೀರಾ?
ಸರ್. ಸರ್, ಇವಾಗ ಜನಗಳಲ್ಲಿ ಏನಿದೆ ಅಂತಂದರೆ, ಬೆಂಗಳೂರಿನಲ್ಲಿ ಇವಾಗ ಒಂದು 20-30 ಸೈಟನ್ನು ಕೊಂಡ್ಕೊಳ್ಳೋದೇ ತುಂಬ ಕಷ್ಟ ಆಗಿದೆ. ಹಾಗಾಗಿ ಏನು ಮಾಡ್ತಾಯಿದ್ದಾರೆ ಜನಗಳದ್ದು ಒಂದು ಕಲ್ಪನೆ ಇದೆ, 20-30 ಅಥವಾ 30-40ನಲ್ಲಿ ಒಂದು ಒಳ್ಳೆ ಮನೆ ಕಟ್ಟೋದಕ್ಕಾಗಲ್ಲ ಅನ್ನೋ ಒಂದು ಕಲ್ಪನೆಗಳೆಲ್ಲ ತುಂಬ ಮೂಡ್ಕೊಂಡಿದೆ. ಆ ಕಲ್ಪನೆಗಳು ತೊಡಗಿಸೋದಕ್ಕೋಸ್ಕರನೇ 20-30ಲಿ ಈ ಥರ ಮನೆಯೆಲ್ಲ ಕಟ್ಬೋದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಒಂದು ಮನೆ ಈ ಥರದಲ್ಲಿ ಒಂದು ಪ್ಲ್ಯಾನ್ ಮಾಡಿಕೊಂಡು ಮನೆ ಕನ್ಸ್ಟ್ರಕ್ಷನ್ ಪ್ಲ್ಯಾನಿಂಗ್ಸ್ ಎಲ್ಲ ಮಾಡೋದಕ್ಕೆ ಶುರು ಮಾಡಿದ್ವು. ಅದಾದ ನಂತರನೇ ನಮಗೆ ಪ್ಲ್ಯಾನಿಂಗ್ಸ್ ಎಲ್ಲ ಆದಮೇಲೆ ನಾವೇನು ಮಾಡ್ದೋ, ಒಂದು ಮನೇನ, ಯಾಕೆಂದರೆ ಬೇರೆಯವ್ರಿಗೆ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕೆ ಹೋದಾಗ ಯಾರೂ ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಸಿದ್ಧರಾಗಿರಲ್ಲ. ಯಾಕೆ ಅಂತಂದರೆ ಹೊಸ ಡಿಫ್ರೆಂಟ್ ಟೈಪ್ ಆಫ್ ಮನೆಗಳನ್ನು ಕನ್ಸ್ಟ್ರಕ್ಷನ್ ಮಾಡ್ತೀವಿ ಅಂತಂದರೆ ಯಾರೂ ಒಪ್ಕೊಳ್ಳೋಕೆ ಸಿದ್ಧರಾಗಿರಲ್ಲ. ಆ ಉದ್ದೇಶಕ್ಕೋಸ್ಕರ ನಾನೇ ಒಂದು ಹೊಸದಾಗಿ ಒಂದು ಸೈಟ್ ತೊಗೊಂಡು ತುಂಬ ಡಿಫ್ರೆಂಟಾಗಿ ಒಂದು ಮನೆ ಕನ್ಸ್ಟ್ರಕ್ಷನ್ ಮಾಡಿ ಅದನ್ನು ತೋರಿಸಿದ ನಂತರ ಆಗ ಜನಗಳು ಹೌದು ಈ ಥರ 20-30ನಲ್ಲೂ ಒಂದು ಈ ಥರ ಡಿಫ್ರೆಂಟಾಗಿ ಮನೆಗಳನ್ನ ಕಟ್ಬೋದು, ಕನ್ಸ್ಟ್ರಕ್ಷನ್ ಮಾಡ್ಬೋದು.
ಚೇತನ್, ಇವಾಗ ನಾವು ಚಿತ್ರದಲ್ಲಿ ಮನೆ ನೋಡ್ತಾ ಇದ್ದೀವಲ್ಲ, ಇದು ನೀವು ಹೇಗೆ ನಿರ್ಮಿಸಿದ್ರಿ, ಯಾವ ಥರ ವಿನ್ಯಾಸ ಮಾಡಿದ್ರಿ?
ಹೇಳಿ ಸರ್. ಇದು ಮನೆ ಬೇಸಿಕಲಿ ವಾಸ್ತು ಕೂಡ ಇದಾಗಿದೆ. ವಾಸ್ತು ಬೇಸ್ ಮೇಲೆ ಮನೆ ಕೂಡ ಮಾಡಿದ್ದೀನಿ. ವಾಸ್ತು ಬೇಸ್ ಮೇಲೆ ಮನೆ ಮಾಡಿರೋದ್ರಿಂದ ಇದರಲ್ಲಿ ಏನಂದರೆ 20-30, ಈ 20-30ನಲ್ಲಿ ನಾನು ಒಳಗಡೆ ಯಾವುದೇ ರೀತಿಯಾದ ಸ್ಟೇಕೇಸ್ ಆ ಥರದ್ದು ಪ್ರೊವಿಷನ್ಸ್ ಕೊಟ್ಟಿಲ್ಲ. ಒಂದೊಂದು ಮನೆ ಒಂದೊಂದು ಪೋರ್ಷನ್, That's like car ಶೆಡ್ಡಿಂದ ವೆರಾಂಡ, ವೆರಾಂಡದಿಂದ ಲಿವಿಂಗ್ ಏರಿಯಾ, ಲಿವಿಂಗ್ ಏರಿಯಾದಿಂದ ಕಿಚನ್, ಈ ಒಂದು ಬೇರೆ ಬೇರೆ ಒಂದು ಕೊಠಡಿಗಳು ಏನೇನಂತ ಇದೆ ಆ ಕೊಠಡಿಗಳಿಗೆ.
ಅಂದರೆ ಇವಾಗ ನಾವು ನೋಡ್ತಾ ಇರೋ ಮನೆ 20-30 ನಿವೇಶನದಲ್ಲಿ ನಿರ್ಮಿಸಿರೋದು.
ಹೌದು, 20-30ರಲ್ಲಿ ಮಾಡಿದ್ವಿ ಸರ್.
ಇವಾಗ ನಾವು ಚಿತ್ರದಲ್ಲಿ ನೋಡ್ತಾ ಇದ್ರೆ ಇದೊಂದು ಬೃಹತ್ತಾದ ಮನೆ ಥರ ಕಾಣ್ತಾ ಇದೆ ಇದು.
ಹೌದು ಸರ್. ಹಾಂ,
ಮತ್ತೆ ಇನ್ನೇನೇನು ವಿಶೇಷತೆ ಇದೆ ಈ ಮನೆಗಳಲ್ಲಿ?
ಈ ಮನೆಯ ಒಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಕಾರ್ ಶೆಡ್ ರೂಪದಲ್ಲಿ ಅಲ್ಲೇ ಒಳಗಡೆನೇ ಮಾಡಿದ್ದೀವಿ, ಮನೆ ಒಳಗಡೆನೇ ಸೇರಿಕೊಳ್ಳುತ್ತೆ. ನಂತರ ಅದ್ರ ಜೊತೆಗೆ ನಾವೇನು ಮಾಡಿದ್ದೀವಿ, ಕಿಚನ್ ಕಮ್ ಡೈನಿಂಗ್ ಎರಡು ಓಪನ್ ಟೈಪ್ನಲ್ಲಿ ಒಳಗಡೆ ಮಾಡಿದ್ದೀವಿ.
ಇದು ಒಳಗಡೆ ವಿನ್ಯಾಸ ನಾವು ಈ ಕಾರ್ ಶೆಡ್ ನೀವು ಹೇಳಿದ್ರಲ್ಲ,
ಇದು ಕಾರ್ ಶೆಡ್ ಎಂಟ್ರೆನ್ಸ್, ಅಲ್ಲಿ ಕಾಣ್ತಾ ಇರುವಂಥ ಕಾರ್ ಶೆಡ್ ಏನಿದೆ, ಡೋರ್ ಕಾಣಿಸ್ತಾ ಇದೆಯಲ್ಲ, ಅದು ಕಾರ್ ಶೆಡ್ ಆಗಿದೆ. ಆ car shed night time vehicle parking ಮಾಡೋಕ್ಕೆ ಅವಕಾಶ ಇರುತ್ತೆ. ಡೇ ಟೈಮ್ನಲ್ಲಿ ನಾವು ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು, ಅಂದರೆ ಆಫೀಸ್ ಮಾಡ್ಬೋದು. ಈಗ ಆಲ್ರೆಡಿ ನಾನು ಅದನ್ನು ಆಫೀಸ್ ಮಾಡ್ಕೊಂಡಿದ್ದೀನಿ, ನನ್ನದೇ ಆದ ಆಫೀಸ್ ಅಂತ ಒಂದು ಮಾಡ್ಕೊಂಡಿದ್ದೀನಿ. ಆಫೀಸ್ ಮಾಡ್ಬೋದು, ಏನಾದರೂ ಮೆಟೀರಿಯಲ್ ಸ್ಟಾಕ್ ಮಾಡ್ತೀನಿ ಅಂದರೆ ಒಂದು ಸ್ಟೋರ್ ರೂಮ್ ಥರ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ಸಮ್ ಏನಾದ್ರು ಮನೇಲಿ ಒಂದು ಸಣ್ಣ ಫಂಕ್ಷನ್ ಆಯಿತು ಅಂತಂದರೂ ಅದನ್ನು ಯೂಸ್ ಮಾಡುವಂಥ ಚಾನ್ಸಸ್ ಇರುತ್ತೆ.
ಹಾಗೇನೆ ಬಲಗಡೆ ಇರೋದು ಅದು ಮೆಟ್ಲ, ಅದು ಒಳಗಡೆ ಮನೆ ಒಳಗಡೆ ಹೋಗೋದಕ್ಕೆ.
ಮೆಟ್ಲು ಸ್ಟೇರ್ಸ್ ಮಾಡಿದ್ದೀನಿ, ಒಳಗಡೆಯಿಂದ ಮನೆ ಚಿಕ್ಕದಾಗಿ ಒಂದು ಎಂಟ್ರೆನ್ಸ್ ಕೊಟ್ಟಿದ್ದೀನಿ. ಎಂಟ್ರೆನ್ಸ್ ಕೊಟ್ಬಿಟ್ಟು ಒಳಗಡೆ ತೊಗೊಂಡು ಹೋದರೆ ಇದು ಮಾಡ್ಬೋದು.
ಆಮೇಲೆ ಈಗ ಚೇತನ್, ನೀವು ಒಳಗಡೆ ಭಾಗ ನೋಡ್ತಾ ಇದೀವಿ ನಾವು, TV drawing ರೂಮು, ಇದನ್ನು ಯಾವ ಥರ ಮಾಡಿದ್ದೀರಾ?
ಹೌದು ಹೌದು ಹೌದು. ಅದು TV cabinets ಅಂತ ಬಿಟ್ಟು TV ಇಡೋದಕ್ಕೋಸ್ಕರ ಅದು ಕಮ್ಮಿ ಬಜೆಟ್ನಲ್ಲಿ ಒಂದು ಡಿಸೈನ್ಸನ್ನು ಇದು ಮಾಡಿ ಅದನ್ನು ಟಿವಿಗೋಸ್ಕರ ಮಾಡಿದ್ದೀನಿ ಸರ್ ಅದು.
ಹಾಗೆ ವೇಣುಗೋಪಾಲ್, ಈ ಪುಟ್ಟ ಮನೆ ನಿವೇಶನ ಇರೋರು ಮನೆ ನಿರ್ಮಿಸೋಕ್ಕೆ ಮುಂಚೆ ಯಾವ ರೀತಿ ಒಂದು ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ?
ಸರ್, ಮನೆ ನಿರ್ಮಿಸೋಕೆ ಮುಂಚೆ ಫಸ್ಟ್ ಅವರು ಮೆಂಟಲಿ ಪ್ರಿಪೇರ್ ಆಗಿರಬೇಕು ಒಂದು. ಅದಕ್ಕೆ ಮುಂಚೆ ಪ್ಲ್ಯಾನ್ ಮಾಡ್ಕೋಬೇಕು. ಸೊ ಈಗ ಕೆಲವೊಂದು ಏನಂದರೆ ಅವರು ಸುಮ್ಮನೆ ನಾವು ಶುರು ಮಾಡಬೇಕು, ಅಮೌಂಟ್ ಇದೆ ಶುರು ಮಾಡೋಣ ಹಾಗೆ ಶುರು ಮಾಡಿಬಿಡ್ತಾರೆ. ಫಸ್ಟು ಪ್ಲ್ಯಾನ್ ಮಾಡಿಸ್ಕೊ, ನಮಗೆ ಏನು ರಿಕ್ವೈರ್ಮೆಂಟ್ಸ್ ಬೇಕು. ಸೊ ನಮಗೆ ಈಗ ನನಗೆ 2 ಬೆಡ್ರೂಮ್ ಬೇಕು, ಅಟ್ಯಾಚ್ ಟಾಯ್ಲೆಟ್ ಬೇಕಾಗತ್ತೆ ಅಥವಾ ಈ ಥರ. ಸೊ ಫಸ್ಟ್ ಅವ್ರು ಏನು ಬೇಕು, ಅವ್ರ ರಿಕ್ವೈರ್ಮೆಂಟ್ ಏನು ಬೇಕು ಅದನ್ನು ಮಾಡಿಕೊಂಡು ಅದನ್ನು ಒಬ್ಬ ಸೂಕ್ತ ಯಾರಾದರೂ ಅಥವಾ ಒಬ್ಬರು ಇಂಜಿನಿಯರ್ ಹತ್ರನೋ ಅಥವಾ ಒಬ್ಬರು ಆರ್ಕಿಟೆಕ್ಟ್ ಹತ್ರನೋ ಫಸ್ಟ್ ಅದನ್ನು ಪ್ಲ್ಯಾನ್ ಮಾಡಿಸ್ಬೇಕು. ಅವರೇ ಓನಾಗಿ ಡಿಸಿಷನ್ ತೊಗೊಳ್ಬೇಕಾದ್ರೆ ಕೆಲವೊಂದು ಅಡ್ವಾಂಟೇಜಸ್ ಇರುತ್ತೆ, ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಇರುತ್ತೆ, ಅದನ್ನು ಅವಾಯ್ಡ್ ಮಾಡ್ಕೋಬೇಕು. ನಮಗೆ ರಿಕ್ವೈರ್ಮೆಂಟ್ ಇಷ್ಟಿದೆ ಈ ಥರ ಅಂತಂದ್ಬಿಟ್ಟು ಒಬ್ಬರ ಹತ್ರ ಕ್ಲೀನಾಗಿ ಪ್ಲ್ಯಾನ್ ಮಾಡಿಸಿ ಆಮೇಲೆ ತದನಂತರ ಅವರು ಕನ್ಸ್ಟ್ರಕ್ಷನ್ ಶುರು ಮಾಡಿದ್ರೆ ಸೊ ಮಧ್ಯದಲ್ಲಿ ಯಾವುದೇ ರೀತಿ ತೊಂದರೆನೂ ಆಗಲ್ಲ, ಮತ್ತು ಏನೇನು ಅಡ್ವಾಂಟೇಜು ಡಿಸ್ಅಡ್ವಾಂಟೇಜಸ್ಸು ಆಗುತ್ತೆ ಅದನ್ನು ಅವಾಯ್ಡ್ ಮಾಡ್ಕೋಬೋದು. ಸೊ ನಮಗೆ ಒಳ್ಳೇದ ರೀತಿ ಇದನ್ನು ಯೂಸ್ ಮಾಡಿಕೊಂಡು ಕಟ್ಟಡ ಕಟ್ಕೊಬೋದು. ಈಗ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಚಿತ್ರ, ಇದು ಸೈಟ್ ಬಂದು 27ಕ್ಕೆ 38 ಬರುತ್ತೆ. ಸೊ ಇದು ನಾವು ಇಲ್ಲೇ ಸಹಕಾರ ನಗರದಲ್ಲಿ ಕಟ್ಟಿರೋದು. ಸೊ ಇದರಲ್ಲಿ ಏನಾಗಿದೆ ಅಂದರೆ 3 bedroom with 2 attach toilet, living hall, double car parking area and then open kitchen cum dining, veranda, so ಇಷ್ಟು ಪೂಜಾ ರೂಮು, ಇಷ್ಟೆಲ್ಲ ಅಕಾಮಿಡೇಷನ್ ಇದೆ. ಬಟ್ ಇದು ನೋಡಲಿಕ್ಕೆ ನಿಮಗೆ ಚಿಕ್ಕದಾಗಿ ಕಾಣ್ಬೋದು, ಬಟ್ ಹೊರಗಡೆಯಿಂದ ಇದು ರೋಡ್ ಸೈಡ್ ಇರೋದ್ರಿಂದ ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ಕೆಳಗಡೆ ಒಂದು ಕಾರ್ ಪಾರ್ಕಿಂಗ್ ಅಂತ ಏನು ಮಾಡಿ ಅದನ್ನು ಜಿಮ್ ಪರ್ಪಸಿಗೆ ಅಂತ ಅಂದ್ಬಿಟ್ಟು ಯೂಸ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ then ಅವ್ರು ಮೂಲತಃ ಗುತ್ತಿಗೆದಾರರು ಕೂಡ ಅವರು ಸಂತೋಷ್ ಅಂತ ಅಂದ್ಬಿಟ್ಟು ಅವ್ರಿಗೆ ಅಲ್ಲಿ ಆಫೀಸ್ ರೂಮ್ ಥರನಾದರೂ ಕನ್ವರ್ಟ್ ಮಾಡ್ಕೋಬೇಕು, ಎರಡಕ್ಕೂ ಆಪ್ಷನ್ ಕೊಟ್ಟಿದ್ದೀವಿ ಇದರಲ್ಲಿ.
ಅಂದರೆ ತಾವು ಹೇಳೋದು ಮನೆ ನಿರ್ಮಿಸೋಕ್ಕೆ ಮುಂಚೆ ನಿವೇಶನ ಇರೋರು ಪ್ರತಿಯೊಂದನ್ನು ಚಿಂತಿಸಿ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಗುತ್ತಿಗೆದಾರರು ಇರ್ಬೋದು ಅಥವಾ ಇಂಜಿನಿಯರ್ಸ್ ಇರ್ಬೋದು ಅಥವಾ ಆರ್ಕಿಟೆಕ್ಟ್ ಇರ್ಬೋದು, ಅವರನ್ನು ಭೇಟಿ ಮಾಡಿ ಸಂಪೂರ್ಣ ವಿವರಗಳನ್ನ ಹೇಳಿ ಅವರ ಬಜೆಟ್ ಕೂಡ ಹೇಳಬೇಕಾಗತ್ತಾ ಚೇತನ್?
ಹೌದು, ಹೌದು ಹೌದು, ಖಂಡಿತ.
ಹೌದೌದು. ಅದು ಏನು ಮಾಡಬೇಕಾಗುತ್ತೆ ಅಂದರೆ ಪ್ಲ್ಯಾನ್ ಮಾಡಬೇಕು. ಈಗ ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ, ಒಬ್ಬ ಆರ್ಕಿಟೆಕ್ಟ್ ಹತ್ರ ಹೋದರೆ ಅಥವಾ ಒಬ್ಬ ಸಿವಿಲ್ ಇಂಜಿನಿಯರ್ ಹತ್ರ ಏನು ಹೋಗ್ತೀವಿ ಅಂದ್ಕೊಳ್ತೀವಿ, ಅಲ್ಲಿ ಹೋದರೆ ಅಮೌಂಟ್ ಬಗ್ಗೆ ಥಿಂಕ್ ಮಾಡ್ತಾರೆ, ಜಾಸ್ತಿ ಕೇಳ್ತಾರೆ, ಏನಿದೆ ಪ್ಲ್ಯಾನಿಂಗ್ಸ್, ಆ ಥರ ಥಿಂಕ್ ಮಾಡ್ಕೊಂಡು ಏನು ಮಾಡ್ತಾರೆ, ಹೋಗೋದಿಕ್ಕೆ ಹೋಗಲ್ಲ. ಯಾರೋ ಒಬ್ಬ ಮೇಸ್ತ್ರಿ ಇಟ್ಕೊಂಡು ಅವರನ್ನೇ ಮನೆಗಳನ್ನ ನಿರ್ಮಿಸುವುದು. ಆವಾಗ ಏನಾಗುತ್ತೆ ಅಂದರೆ, ಬೇರೆ ಏನು ಯಾರೋ ಒಬ್ಬರು ಮಾಡಿರುವಂಥ ಮನೆಗಳನ್ನ ನಾವು ಕಟ್ಕೊಳ್ತಾರೆ ಹೊರತು ಬೇರೆ ಏನು ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ. ಅದಕ್ಕೋಸ್ಕರ ಯಾವತ್ತೂ ಆಗಲಿ ಒಂದು ಪ್ಲ್ಯಾನ್ ಮನೆ ನಿರ್ಮಾಣ ಮಾಡೋದಕ್ಕಿಂತ ಮುಂಚೆ ಒಬ್ಬ ಆರ್ಕಿಟೆಕ್ಟ್ ಅಥವಾ ಸಿವಿಲ್ ಇಂಜಿನಿಯರ್ನ ಹೇಳಿ.
ಚೇತನ್, ಇವಾಗ ಚಿತ್ರದಲ್ಲಿ ನಾವು ನೋಡ್ತಾ ಇದೀವಲ್ಲ, ಇದು ತುಂಬ ಸುಂದರವಾಗಿದೆ.
ಹ್ಞೂ, ಹೌದು,
ಇರುವಂಥ ಚಿಕ್ಕ ಜಾಗದಲ್ಲೇ ನೀವು ಒಳಭಾಗದಲ್ಲಿ ಈ ಥರ ನಿರ್ಮಾಣ ಮಾಡಿದಿರಲ್ಲ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಖಂಡಿತ. ಹಾಂ ಸರ್, ಅದು 2030 2040 ಡೈಮೆನ್ಷನ್ನಲ್ಲಿ ಅದು ಮಾಡಿರುವಂಥ ಇದು. ಅಲ್ಲಿ ನಿಮ್ಗೆ ಕಾಣಿಸ್ತಾ ಇರೋದು ಒಂದು TV cabinets ಕಾಣಿಸ್ತಾ ಇದೆಯಲ್ಲ, ಅದ್ರ ಪಕ್ಕ ಒಂದು ಚಿಕ್ಕದಾಗಿ 3 ಫೀಟ್ ಬೈ 2 ಫೀಟ್ಗೆ ಒಂದು ಪೂಜಾ ರೂಮ್, ಬೇರೆ ಪೂಜಾ ರೂಮ್ ಮಾಡಿದ್ದೀವಿ. ಅದು ಹೊರಗಡೆಯಿಂದ ನೋಡಿದ್ರೆ ನಿಮಗೆ ಒಂದು ಎಲಿವೇಶನ್, ಮಾಡರ್ನಾಗಿ ಎಲಿವೇಶನ್ಸ್ ಕಾಣಿಸ್ತಾ ಇದೆ ಅಷ್ಟೇ. ಅದು ಆ ಡೋರ್ಸ್ ಓಪನ್ ಆದರೆ ಪೂಜಾ ಇದೆ ಅಲ್ಲಿ. ನಂತರ TV cabinets ಕೂಡ ಇದೆ. ಅದ್ರ ಪಕ್ಕದಲ್ಲಿರುವಂಥ ಒಂದು ಬ್ಲೂ ಕಲರ್ಸ್ನ ಏನು ಕಾಣಿಸ್ತಾ ಇದೆ, ಅದು ನಮಗೆ ಕಿಚನ್ ಎಂಟ್ರಿ ಇದೆ, ಕಿಚನ್ ಮತ್ತು ಬಾತ್ರೂಮ್ ಎಂಟ್ರಿ ಇದೆ. ಆ ಕಲರ್ ಇವಾಗ ಒಂದು ಪ್ಲ್ಯಾನ್ಗಳೆಲ್ಲ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಕಲರ್ ಕಾಂಬಿನೇಷನ್ ಡಾರ್ಕ್ ಕಾಂಟ್ರಾಸ್ಟನ್ನ ಡಿಸೈನ್ಸನ್ನು ಕೊಡ್ತಾ ಇರ್ತೀವಿ. ಸೊ ಒಂದು ಎಫೆಕ್ಟ್ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಡಾರ್ಕ್ ಕಾಂಟ್ರಾಸ್ಟನ್ನು ನಾವು ಅಲ್ಲಿ ಪ್ರೊವಿಷನ್ ಮಾಡಿದ್ದೀವಿ.
ಹಾಗೇನೆ ಚೇತನ್, ಇವಾಗ ನೀವು ಮಿತವ್ಯಯವಾದ ಮನೆಗಳನ್ನು ನಿರ್ಮಿಸಿದೀವಿ ಅಂತ ಹೇಳಿದ್ರಲ್ಲ, ಎಲ್ಲೆಲ್ಲಿ ಎಂತೆಂಥ ಮನೆಗಳನ್ನು ನಿರ್ಮಾಣ ಮಾಡಿ, ನೀವು ಬೆಂಗಳೂರಿನಲ್ಲಿ ಮಾತ್ರ ಮಾಡಿದ್ದೀರಾ ಅಥವಾ ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ಮಾಡಿ?
ಹ್ಞೂ ಸರ್, ಗ್ರಾಮೀಣ ಪ್ರದೇಶಗಳಲ್ಲಿ ಮಾಡಿದ್ದೀನಿ ಅಂತಂದರೆ ಚನ್ನಪಟ್ಟಣದಲ್ಲಿ ಮಾಡಿದ್ದೀವಿ, ಮದ್ದೂರಿನಲ್ಲಿ ಮಾಡಿದ್ದೀವಿ, ಮತ್ತು ಹೊರಗಡೆ ಎಲ್ಲ ತುಂಬ ಪ್ಲ್ಯಾನ್ಸ್ ಬರ್ತಾ ಇರುತ್ತೆ, ಕನ್ಸ್ಟ್ರಕ್ಷನ್ ಕೂಡ ತುಂಬ ನಡೀತಾ ಇದೆ. ಹಾಗಾಗಿ ನಾವು ಇಲ್ಲಿ ಬೆಂಗಳೂರಿನಲ್ಲಿ ತುಂಬ ಜಾಸ್ತಿ ಇರೋದು ಅಂತಂದರೆ ಹೊಸೂರು ರಸ್ತೆಯಲ್ಲಿರೋ ಬೇಗೂರು ಅನ್ನೋದು ಒಂದು ಗ್ರಾಮ ಇದೆ, ಅಲ್ಲಿ ವಿಶ್ವಪ್ರಿಯ ನಗರ ಅಂತ ಒಂದು ಲೇಔಟ್ ಇದೆ. ಅಲ್ಲಿ ನನ್ನ ತುಂಬ ಬಿಲ್ಡಿಂಗ್ಸ್ ಅಂದರೆ ಹತ್ತತ್ರ ನನ್ನ ಕನ್ಸ್ಟ್ರಕ್ಷನ್ ನಡೆದಿರುವಂಥ ಬಿಲ್ಡಿಂಗ್ಗೆ ಒಂದು 30 ಬಿಲ್ಡಿಂಗ್ ಮೇಲೆ ಕನ್ಸ್ಟ್ರಕ್ಷನ್ಸ್ ಆಗಿದೆ. ಅಲ್ಲೆಲ್ಲ ಕಡಿಮೆ ಬಡ್ಜೆಟ್ನಲ್ಲಿ ಹೇಗೆ ಮನೆ ಮಾಡಬೇಕು, 2030ನಲ್ಲಿ ನಿವೇಶನಗಳಲ್ಲಿ ಹೇಗೆ ಹೇಗೆ ಇದು ಮಾಡಬೇಕು ಅನ್ನುವಂಥ ಪ್ರಯೋಗಗಳನ್ನು ತುಂಬ ಜಾಸ್ತಿ ಅಲ್ಲಿ ಮಾಡಿದ್ದೀನಿ. ಏಕೆ ಅಂದರೆ ನಾನು ವಾಸವಾಗಿರೋದು ಅದೇ ಏರಿಯಾದಲ್ಲಿ ವಾಸವಾಗಿರೋದ್ರಿಂದ ನಾನು ಅಲ್ಲಿ ಆ ಪ್ಲ್ಯಾನ್ಸ್ಗಳನ್ನೆಲ್ಲ ತುಂಬ ಜಾಸ್ತಿ ಅಲ್ಲಿ ಮಾಡಿದ್ದೀನಿ.
ಅಂದರೆ ತಾವು ಕೂಡ ಮೊಟ್ಟ ಮೊದಲು ನೀವೇ ನಿಮ್ಮ ಮನೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೀರಾ, 20-30ರಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದೀರಾ.
ಹೌದು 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 ಹೌದು
ನಂತರ ಇಂಥದನ್ನೇ ಯಾತಕ್ಕೆ ಬೇರೆಯವ್ರಿಗೂ ನಾನು ಕೊಡಬಾರ್ದು ಅನ್ನೋ ಮನೋಭಾವನೆಯಿಂದ ನೀವು ಮಾಡಿದ್ದೀರಾ.
ಹೌದು. ಆ ಮನೋಭಾವನೆ ಮೊದಲು ತುಂಬ ಬಾರಿ ಕೆಲವೊಬ್ಬರಿಗೆ ಸಜೆಷನ್ ನೀಡಿದ್ದೆ, ಈ ಥರ ಮಾಡ್ಬೋದು, ಈ ಥರ ಡಿಫ್ರೆಂಟಾಗಿ ಮನೆಗಳೆಲ್ಲನೂ ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ ನಾನು ಪ್ಲ್ಯಾನ್ ಇದು ಮಾಡ್ಕೊಂಡಿದ್ದು. ಈ ನೋಡಿ, ಈಗ ಚಿತ್ರದಲ್ಲಿ ಕಾಣ್ತಾ ಇರೋದು ಒಂದು 30-40 ನಿವೇಶನ. ಅದು ವಿಶ್ವಪ್ರಿಯ ನಗರದ, ಬೇಗೂರಿನ ವಿಶ್ವಪ್ರಿಯ ನಗರದಲ್ಲಿ ಮನೆ ಕನ್ಸ್ಟ್ರಕ್ಷನ್ ಮಾಡಿದ್ದೀನಿ. ಅವರು ಉಮೇಶ್ ಅಂತ ಹೇಳ್ಬಿಟ್ಟು ಒಂದು ಸ್ಕೂಲ್ ಮಾಸ್ಟರ್ ಆಗಿದ್ದಾರೆ. ಅವರು ಓನರು ಸ್ಟಾರ್ಟಿಂಗ್ ನನ್ನ ಹತ್ರ ಬಂದು ಪ್ಲ್ಯಾನ್ ಮಾಡಿಸ್ಬೇಕಾದ್ರೆ ಮೊದಲೇ ಅವರು ಬಡ್ಜೆಟ್ಸ್ ಎಲ್ಲ ನನಗೆ ಹೇಳಿ, ಈ ಥರ ನನ್ನ ಬಡ್ಜೆಟ್ ಈ ಥರ ಇದೆ, ಇದು ಕ್ರಾಸ್ ಆಗೋದು ಬೇಡ, ಹೇಗೆ ಮಾಡಬೇಕು, ಮನೆ ಚೆನ್ನಾಗಿ ಬರಬೇಕು ಅಂತೇಳಿ ನನಗೆ ಪೂರ್ಣ ಪ್ರಮಾಣದ ಒಂದು ಅವಕಾಶ ಕೊಟ್ಟರು. ಯಾಕೆಂದರೆ ಮುಖ್ಯವಾಗಿ ಬೇಕಾಗಿರೋದು ಮನೆ ನಿರ್ಮಾಣ ಮಾಡೋದಕ್ಕೆ ಓನರ್ ಕಡೆಯಿಂದ ಒಂದು ಬೆಂಬಲ ಚೆನ್ನಾಗಿರಬೇಕು, ಒಂದು ಸಪೋರ್ಟ್ಸ್ ಅಂತ ಏನು ಹೇಳ್ತೀವಿ, ಒಂದು ಫ್ರೀಡಮ್ ಬೇಕಾಗಿದೆ ನಮಗೆ. ಆ ಫ್ರೀಡಮ್ನ ಇಟ್ಕೊಂಡು ನಾವೇನು ಮಾಡಿದ್ವಿ, ಆ ಮನೇನ ಫಸ್ಟ್ ನಿರ್ಮಾಣ ಮಾಡಿದ್ವು. ಅದು ಮನೆ ತುಂಬ ಚೆನ್ನಾಗಿ ಬಂತು. ಯಾಕೆಂದರೆ ಅದು ಚೆನ್ನಾಗಿ ಬರೋದಕ್ಕೆ ಕಾರಣ ಬರೀ ಪ್ಲ್ಯಾನ್ ಮಾಡೋದೇ ಮಾತ್ರ ಅಲ್ಲ, ಓನರ್ ಕಡೆಯಿಂದ ಅದೇ ರೀತಿಯಾದ ಒಂದು ಸಪೋರ್ಟ್ಸ್ ಇರಬೇಕು, ಒಂದು ಬೆಂಬಲ, ಒಂದು ಅವಕಾಶ ನೀಡಬೇಕು. ಒಂದು ಒಳ್ಳೆ ಮನೆ ಮಾಡೋದಕ್ಕೆ ಒಂದು ಆರ್ಕಿಟೆಕ್ಟ್ ಬಿಟ್ಟಿರ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ, ಅಕ್ಕಪಕ್ಕ ಜನಗಳನ್ನ ಐಡಿಯಾ ತೊಗೊಂಡು ತುಂಬ ಮನೆಗಳನ್ನ ಹಾಳು ಮಾಡ್ಕೊಂಡಿದ್ದೀವಿ. ಅದು ಆ ಥರದ ಮನೆಗಳನ್ನ ನೀವು ನೋಡಿರ್ಬೋದು, ತುಂಬ ಮನೆಗಳು ಹಾಳಾಗಿದೆ. ಯಾರೋ ಒಂದು ಮನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದೇ ಥರದ ಮನೆಗಳನ್ನ ಇವ್ರೇನು ಮಾಡ್ತಾರೆ, ಕಾಪಿ ಮಾಡೋದಕ್ಕೆ ಹೋಗ್ತಾರೆ. ಯಾಕೆಂದರೆ ಕಾಪಿ ಒಂದು ಹೊಸದನ್ನು ಕ್ರಿಯೇಟ್ ಮಾಡೋದು ತುಂಬ ಸುಲಭ, ಕಾಪಿ ಮಾಡೋದು ತುಂಬ ಕಷ್ಟ ಇರುತ್ತೆ. ಅದನ್ನು ಸ್ವಲ್ಪ ಜನಗಳನ್ನ ನೋಡಿಕೊಂಡು ಒಂದು ಮನೆ ನಿರ್ಮಾಣ ಮಾಡಬೇಕಾದ್ರೆ ಅವರು ಫಸ್ಟು ಪ್ಲ್ಯಾನಿಂಗ್ ಮಾಡಿಕೊಂಡು ಪ್ರತಿಯೊಂದನ್ನು ಒಂದು ಬಡ್ಜೆಟ್, ಮನೆ ಒಂದು ಬಡ್ಜೆಟ್ ವೈಸನ್ನು ಫಿಕ್ಸ್ ಮಾಡ್ಕೊಂಡು ಹೋದರೆ ಒಳ್ಳೆಯದು ಅಂತ ನನ್ನ ಭಾವನೆ.
ವೇಣುಗೋಪಾಲ್, ಇವಾಗ ಸಾಮಾನ್ಯವಾಗಿ ಇತ್ತೀಚೆಗಂತೂ ಈ ವಾಸ್ತು ಅನ್ನೋದು ಬಂದ್ಬಿಟ್ಟಿದೆ ಎಲ್ಲರಲ್ಲೂ.
ಖಂಡಿತ
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ವಾಸ್ತು ಕಟ್ಟಡ ವಿನ್ಯಾಸ ಮಾಡಬೇಕಾದ್ರೇ ವಾಸ್ತುನ ಅಳವಡಿಸ್ಕೊಬೇಕು. ಅದೇ ಈಗ ನಾನು ಹೇಳ್ದಾಗೆ ಒಂದು ಪ್ಲ್ಯಾನಿಂಗ್ ಮಾಡಬೇಕಾದ್ರೆ, ಸೊ ಆ ಪ್ಲ್ಯಾನಿಂಗ್ ಮಾಡುವಂಥ ಯಾರು ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟ್ ಅವರಿಗೆ ಅದ್ರ ಬಗ್ಗೆ ಗೊತ್ತಿರಬೇಕು. ಸೊ ಅದರಲ್ಲಿ ಮ್ಯಾಕ್ಸಿಮಮ್ ವಾಸ್ತು, ವಾಸ್ತು ಮೀನ್ಸ್ ಸೈಂಟಿಫಿಕ್, ಅದರಲ್ಲಿ ಮ್ಯಾಕ್ಸಿಮಮ್ ವಾಸ್ತು ಬರೋ ಥರ ಮಾಡ್ಕೋಬೇಕು.
ಚೇತನ್, ಇವೆಲ್ಲ ನೋಡಿದ್ರೆ ನಾವು ಒಂದು ಯಾಕಪ್ಪ ಮನೆ ಕಟ್ಟಿಸ್ಬಾರ್ದು ಅನ್ನೋ ಭಾವನೆಗಳು ಬರ್ತಾ ಇದೆ.
ಹೇಳಿ ಸರ್. ಖಂಡಿತ.
ಏಕೆಂದರೆ ಮೊಟ್ಟ ಮೊದಲು ಬಡ್ಜೆಟ್, ಎಷ್ಟು ದುಡ್ಡು ಆಗಬಹುದು ಇಂಥದ್ದೆಲ್ಲ ಅನ್ನೋದಕ್ಕೆ ಮೊದಲು ಚಿಂತೆ ಆಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಈ ಆರ್ಕಿಟೆಕ್ಟ್ ಇರ್ಬೋದು ಅಥವಾ ಗುತ್ತಿಗೆದಾರ ಇರ್ಬೋದು, ಈ ಗ್ರಾಹಕರ ಮನಸ್ಸನ್ನು ಯಾವ ರೀತಿ ಅರ್ಥ ಮಾಡ್ಕೋಬೇಕು, ಮತ್ತು ಇವರು ಯಾರು ನಿವೇಶನ ಇರುತ್ತೆ ಅವರು ಕಟ್ಟೋದಕ್ಕೆ ಬಯಸ್ತಾರಲ್ಲ ಅವರ ಬೇಡಿಕೆಗಳೇನಿದೆ, ಮತ್ತು ಯಾವ ಥರ ಮಾಡ್ಬೋದು, ಅವ್ರ ಬಡ್ಜೆಟಿಗೆ ತಕ್ಕನಾಗೆ ನಾವು ಮನೆ ಮಾಡಬೇಕು ಅನ್ನೋದು ಚಿಂತೆ ಮಾಡಬೇಕಾಗತ್ತೆ.
ಹೌದು. ಹ್ಞೂ ಹ್ಞೂ
ಮತ್ತು ಅವ್ರಿಗೆ ಪ್ರತಿಯೊಂದು ಸೌಲಭ್ಯಗಳನ್ನು ನಮಗೆ ಗೊತ್ತೇ ಇರೋದಿಲ್ಲ. ಎಷ್ಟು ನಮಗೆ ಇವಾಗ ಅಲ್ಲಿ ಪ್ಲಗ್ ಪಾಯಿಂಟ್ ಬೇಕು ಅನ್ನೋದು ನಮ್ಗೆ ಐಡಿಯಾ ಇರಲ್ಲ.
ಖಂಡಿತ ಖಂಡಿತ.
ನೀವು ಒಬ್ಬರು ಆರ್ಕಿಟೆಕ್ಟ್ ಆಗಿ, ಗುತ್ತಿಗೆದಾರರಾಗಿ ಇವರ ಗ್ರಾಹಕರ ಮನಸ್ಸನ್ನು ಯಾವ ರೀತಿ ಅರ್ಥ ಮಾಡಿಕೊಂಡು ನೀವು ಮನೆಯನ್ನು ಕಟ್ಕೊಡ್ತೀರಾ?
ಹ್ಞೂ ಸರ್, ಮೊದಲನೇದಾಗಿ ಆ ಒಂದು ನಿವೇಶನಕ್ಕೆ ಪ್ಲ್ಯಾನ್ ಮಾಡಬೇಕು ಅಂತಂಥ ಸಂದರ್ಭದಲ್ಲಿ ಮೊದಲು ಓನರ್ ಮತ್ತು ನಾವು ಗುತ್ತಿಗೆದಾರರಾಗಿ ಏನಾಗಿದ್ದೀವಿ, ಗುತ್ತಿಗೆದಾರರು ಕೂಡ ಆಗಿದ್ದೀವಿ ಮತ್ತು ಸಿವಿಲ್ ಇಂಜಿನಿಯರ್ಸ್ ನಾವೇ, ಪ್ಲ್ಯಾನಿಂಗ್ಸ್ ಎಲ್ಲ ನಾವೇ ಮಾಡ್ತೀವಿ. ಆ ಟೈಮ್ನಲ್ಲಿ ಅವ್ರನ್ನ ಜೊತೆಲಿ ಕುಂಡಿಸ್ಕೊಂಡು ಅವರ ಏನೇನು ರಿಕ್ವೈರ್ಮೆಂಟ್ಸ್, ಮುಖ್ಯವಾಗಿ ಏನೇನು ರಿಕ್ವೈರ್ಮೆಂಟ್ಸ್ ಬೇಕು, ಏನೇನು ಮಾಡಬೇಕು, ಆ ಪ್ಲ್ಯಾನಿಂಗ್ಸ್ ಎಲ್ಲ ತೊಗೊಬೇಕು. ಒಂದು 2-3 ಬಾರಿ ನಮ್ಮ ಅವರ ಭೇಟಿಗಳಿದ್ದು, ಅವ್ರ ಒಂದು ಸರಿ ಮೊದಲನೇ ಬಾರಿ ಪ್ಲ್ಯಾನ್ನೆಲ್ಲ ರೆಡಿ ಮಾಡಿ ಅವ್ರ ಹತ್ರ ಕೊಡ್ತೀವಿ. ಆ ಪ್ಲ್ಯಾನ್ಸ್ ಎಲ್ಲನೂ ಪ್ರತಿಯೊಂದನ್ನು ಅವ್ರೇನು ಮಾಡ್ತಾರೆ, ಅದನ್ನು ತೊಗೊಂಡು ಇದು ಈ ರೀತಿ ಒಂದಿದೆ, ಬೆಡ್ರೂಮ್ಸ್ ಇಲ್ಲಿದೆ, ಕಿಚನ್ ಇಲ್ಲಿದೆ, ಓಕೆ, ಇದನ್ನೇನಾದ್ರು ಬದಲಾವಣೆಗಳು ಮಾಡ್ಬೋದಾ, ಆ ಥರದ್ದೆಲ್ಲ ಕೂತ್ಕೊಂಡು ಇಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿತ್ತು, ಚೆನ್ನಾಗಿ ಮಾಡ್ಬೋದು ಅನ್ನೋದೊಂದು ಇದನ್ನು ಮಾಡಿದಾಗ ನಮಗೇನಾಗುತ್ತೆ ಅಂತಂದರೆ ಯಾವುದೇ ಬಿಲ್ಡಿಂಗ್ನಾಗಲಿ ಪ್ಲ್ಯಾನು ತುಂಬ ಚೆನ್ನಾಗಿ ಬರುತ್ತೆ. ಮೇನ್ ಇಂಪಾರ್ಟೆಂಟು ಪ್ಲ್ಯಾನ್ ಮುಗಿದ ನಂತರ ನಮಗೆ ಏನೇನು ಐಟಮ್ ರಿಕ್ವೈರ್ಮೆಂಟ್ಸ್ ಬೇಕು, ಏನೇನು ಐಟಮ್ನ ನಾವು ಅಲ್ಲಿ ಅಡಾಪ್ಟ್ ಮಾಡಿದ್ರೆ ಎಷ್ಟೆಷ್ಟು ಕಾಸ್ಟ್ ಆಗುತ್ತೆ, ಅದು ಪ್ಲ್ಯಾನಿಂಗ್ ಏನು ಮಾಡಬೇಕು, ಎಲ್ಲೆಲ್ಲಿ ಅನ್ನೆಸೆಸರಿ ವೇಸ್ಟ್ ಮಾಡಬೇಕು, ಅದು ವೇಸ್ಟ್ ಮಾಡಬಾರ್ದು ಅನ್ನೋದೆಲ್ಲನೂ ಥಿಂಕ್ ಮಾಡಿಕೊಂಡು ನಾವು ಏನು ಮಾಡಬೇಕಾಗುತ್ತೆ, ಪ್ಲ್ಯಾನಿಂಗ್ ಮೊದಲನೇ ಮಾಡ್ಕೋಬೇಕಾಗುತ್ತೆ. ಕೆಲವೊಂದು ಸರಿ ಏನು ಮಾಡ್ತಾರೆ, ಬ್ಲೈಂಡಾಗಿ ಪ್ಲ್ಯಾನ್ ಅವರೇ ಯಾರೋ ಮಾಡಿರೋಂಥ ಮನೆಯಿಂದ ಪ್ಲ್ಯಾನನ್ನು ತೊಗೊಂಡು ಕನ್ಸ್ಟ್ರಕ್ಷನ್ ಅವರೇ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಟ್ಟು ಅದಕ್ಕೆ ಯಾವುದೇ ರೀತಿಯಾದ ಒಂದು ಪ್ಲ್ಯಾನಿಂಗ್ ಇರೋದೇ ಇಲ್ಲ ಅವ್ರ ಹತ್ರ.
ಒಂದು ಹಂತ ಬಂದ ತಕ್ಷಣ ಮನೆಗಳೇನಾಗುತ್ತೆ ಅಂದರೆ ಪ್ಲ್ಯಾನಿಂಗ್ ಇಲ್ಲದಿರುವಂಥ ಮನೆಗಳು ತುಂಬ ಮನೆಗಳು ನಿಂತೋಗ್ಬಿಟ್ಟಿದೆ. ಈ ಹಿಂದೆ ಹೇಳ್ತಾರೆ ಒಂದು ಮನೆ ಕಟ್ಟಿ ನೋಡಿ, ಮದುವೆ ಮಾಡಿ ನೋಡಿ ಅನ್ನೋ ಅಂತ ಹೇಳ್ತಾರೆ. ಮನೆ ಕಟ್ಟೋದು ತುಂಬ ಕಷ್ಟ ಇದೆ. ಅದರಲ್ಲೂ ಈಗಿನ ಒಂದು ಇದರಲ್ಲಿ ಸಿಚುಯೇಷನ್ನಲ್ಲಿ ಮನೆ ಕಟ್ಟೋದು ತುಂಬ ಕಷ್ಟ. ಮತ್ತು ಪ್ಲ್ಯಾನಿಂಗ್ ಇಲ್ಲ ಅಂತಂದರೆ ಮನೆ ಕಟ್ಟೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಓನರು ಮತ್ತು ಆರ್ಕಿಟೆಕ್ಟ್ ಅಂತ ಏನಿರ್ತಾರೆ ಇಬ್ಬರು ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗಿಂದ ಒಂದು ಪ್ಲ್ಯಾನ್ ಮಾಡಿ ಅದಕ್ಕೆ ಎಸ್ಟಿಮೇಟ್ಸ್ ಮಾಡಬೇಕಾಗುತ್ತೆ.
ಅಂದರೆ ತಾವು ಹೇಳೋದು ಸರಳವಾಗಿ ಮನೆ ಕಟ್ಟಿದ್ರು, ಅತಿ ಕಡಿಮೆ ದರದಲ್ಲಿ ಕಟ್ಟಿದ್ರು ವಿನ್ಯಾಸ ಚೆನ್ನಾಗಿರಬೇಕು ಮತ್ತು ವರ್ಣಮಯವಾಗಿರ್ಬೇಕು.
ಹ್ಞೂ ಹ್ಞೂ ತುಂಬ ಚೆನ್ನಾಗಿರ್ಬೇಕು.
ಈಗ ನಾವು ಚಿತ್ರದಲ್ಲಿ ನೋಡ್ತಾ ಇರೋಂಥದ್ದು ತುಂಬ ಆಕರ್ಷಕವಾಗಿದೆ.
ಡೆಫಿನೆಟ್ಲಿ ಈ ಚಿತ್ರದಲ್ಲಿ ಕಾಣ್ತಾ ಇದೆಯಲ್ಲ. ಹ್ಞೂ
ಅಂದರೆ ಅನವಶ್ಯಕವಾಗಿ ನಿರ್ಮಾಣ ಮಾಡುವಂಥದ್ದನ್ನು ತಡೆಗಟ್ಟಿದಾಗ ಇದರಲ್ಲಿ ಹೆಚ್ಚು ಹಣ ಉಳಿತಾಯ
ಹ್ಞೂ ಹೌದು,
ಖಂಡಿತ.
ಮಾಡ್ಬೋದು ಅಂತ ನೀವು ಹೇಳ್ತೀರಾ.
ಖಂಡಿತವಾಗಿ ಉಳಿಯುತ್ತೆ.
ಹಾಂ.
ಈ ಸಜ್ಜಾಗಳು ನಾವೇನು ಹೇಳ್ತೀವಿ ಸ್ಟಾರ್ಟಿಂಗ್ನಲ್ಲಿ ಮೇಯ್ನು ಒಂದು ತಿಳಿಬೇಕಾದಂಥ ವಿಷಯ ಏನು ಅಂತಂದರೆ, ಜನಗಳಿಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ನಮ್ಮಲ್ಲಿ ಲೋಡ್ಗಟ್ಟಲೆ ಜಲ್ಲಿ ಇರುತ್ತೆ, ಸಿಮೆಂಟ್ ಇರುತ್ತೆ, ಮರಳಿರುತ್ತೆ, ಅದ್ರ ಜೊತೆಗೆ ಕಂಬಿ ಎಲ್ಲ ಅಲ್ಲಿರುತ್ತೆ. ಆವಾಗ ಏನು ಮಾಡ್ತೀವಿ, ನಮಗೆ ಆ ಮೂಮೆಂಟಲ್ಲಿ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಅಮೌಂಟು ಖರ್ಚಾಗುವಂಥ ಅಮೌಂಟು ಯಾರಿಗೂ ಗೊತ್ತಾಗಲ್ಲ. ಒಂದು ಸಜ್ಜ ಹಾಕ್ಬಿಟ್ರೆ ಅಮೌಂಟ್ ಸೇವ್ ಆಗುತ್ತೆ, ನಾನು ಅದರಿಂದ ಸೇವ್ ಮಾಡ್ತೀನಿ ಅಂತ ಆ ಥರದ್ದು ಮೈಂಡಲ್ಲಿರುತ್ತೆ. ಇದು ಸ್ಟಾರ್ಟಿಂಗ್ನಿಂದ ಪ್ಲ್ಯಾನ್ ಮಾಡಿಕೊಂಡು ಹೇಗೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತೆಲ್ಲ ಪ್ಲ್ಯಾನಿಂಗ್ ಇಟ್ಕೊಂಡು ಹೋದಾಗ ಆ ಸಜ್ಜಾಗಳು ಅದೆಲ್ಲನೂ ನೆಸೆಸಿಟಿ ಇಲ್ಲದೆ ಇರುವಂಥ ಕಡೆನೆಲ್ಲ ತೆಗೆದುಬಿಟ್ರೆ ಅದು ಅಮೌಂಟ್ ಸೇವ್ ಆಗುತ್ತೆ. ಆ ಅಮೌಂಟ್ ಸೇವ್ ಆದಂಥ ಅಮೌಂಟ್ ಎಲ್ಲನೂ ಮೊದಲಿಂದ ಪ್ಲ್ಯಾನಿಂಗ್ ಇತ್ತು ಅಂದರೆ ಕೊನೆ ಮೂಮೆಂಟ್ನಲ್ಲಿ ನಾವು kitchen cabinets, TV cabinets, wardrobes ಅಂತ ಏನೇನು ಮಾಡ್ಕೊಳ್ತೀವಿ ಅದಕ್ಕೆ ಆ ಅಮೌಂಟೆಲ್ಲ ಸೇವ್ ಆಗಿ ಲಾಸ್ಟಲ್ಲಿ ಸಿಗುತ್ತೆ. ಇವಾಗ ಏನಾಗುತ್ತೆ ಅಂದರೆ ಜನಗಳಲ್ಲಿ ಸ್ಟಾರ್ಟಿಂಗ್ನಲ್ಲಿ ಕಂಬಿ ಸ್ಟೀಲ್ಸು ಜಾಸ್ತಿ ಇರೋದ್ರಿಂದ ಯೂಸ್ ಮಾಡಿಬಿಟ್ಟು ಅಮೌಂಟೆಲ್ಲ ತುಂಬ ಪೋಲ್ ಮಾಡಿಬಿಡ್ತಾರೆ. ಅಲ್ಲಿ ಪ್ಲ್ಯಾನಿಂಗ್ ಇರಲ್ಲ, ಯಾವುದೇ ರೀತಿಯಾದ ಪ್ಲ್ಯಾನಿಂಗ್ಸ್ ಅವರಲ್ಲಿ ಏನೂ ಇರಲ್ಲ. ಲಾಸ್ಟ್ ಕೊನೆ ಮೂಮೆಂಟಲ್ಲಿ ಬಿಲ್ಡಿಂಗ್ ಫಿನಿಶಿಂಗ್ ಸ್ಟೇಜ್ ಬರ್ತಾ ಇದೆ ಅನ್ನುವಂಥ ಮೂಮೆಂಟ್ನಲ್ಲಿ ಏನು ಮಾಡ್ತಾರೆ ಅಂದರೆ, ಪೇಂಟಿಂಗ್ ಮಾಡೋದು ತುಂಬ ಕಾಸ್ಟ್ಲಿ ಆಗುತ್ತೆ, ವಾರ್ಡ್ರೋಬ್ ಮಾಡ್ಬೇಕಾದ್ರೆ ತುಂಬ ಕಾಸ್ಟ್ಲಿ ಆಗುತ್ತೆ, ಆ ಥರದ್ದೆಲ್ಲನೂ ಥಿಂಕ್ ಮಾಡ್ಕೊಂಡು ಏನು ಮಾಡ್ತಾರೆ, ಕೊನೆ ಮೂಮೆಂಟಲ್ಲಿ ಏನು ಮಾಡ್ತಾರೆ ಅವರು ಕಾಂಪ್ರಮೈಸ್ ಮಾಡ್ಕೊಂಡ್ಬಿಡ್ತಾರೆ. ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಆಗ್ತಾರೆ. ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಆದಾಗ ಕೊನೆ ಲಾಸ್ಟ್ ಮೂಮೆಂಟಲ್ಲಿ ಬಿಲ್ಡಿಂಗ್ಗಳು ಹಾಳ್ಗೆಡೋದಕ್ಕೆ ಅದೇ ಕಾರಣ.
ಆಮೇಲೆ ಹಾಗೆ ಚೇತನ್, ಇವಾಗ ಕೆಲವ್ರು ಹೇಳ್ತಾರೆ, ಎಲ್ರಿಗೂ ಆಸೆ ಇರುತ್ತೆ, ನಾನು ಗ್ರಾನೈಟ್ ಹಾಕ್ಸ್ಬೇಕು, ಮಾರ್ಬಲ್ಲೇ ಹಾಕ್ಸ್ಬೇಕು, ಟೀ ಕುಡ್ಡೇ ಹಾಕ್ಸ್ಬೇಕು, ದೇವ್ರ ಮನೆ ಬಾಗಿಲಿಗೆ ಸ್ಯಾಂಡ್ಲ್ವುಡ್ಡೇ ಉಪಯೋಗಿಸ್ಬೇಕು, ಈ ಥರ ಮನೋಭಾವನೆಗಳಿದೆ.
ಹ್ಞೂ ಖಂಡಿತ ಖಂಡಿತ. ಹ್ಞೂ ಸರ್,
ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ಕೆಲವೊಂದು ನಂಬಿಕೆ ಹಿಂದೆ ಹಿಂದೆ ಎಲ್ಲ ಟೀ ಕುಡ್ ಹಾಕ್ಲಿಲ್ಲ ಅಂತಂದರೆ ಮನೆ ಕಟ್ಟೋದಕ್ಕಾಗಲ್ಲ. ಇವಾಗ ಏನಾಗ್ತಿದೆ, ಟೀ ಕುಡ್ ನಮ್ಮ ಕೈಗೆ ಎಟುಕ್ತಾ ಇಲ್ಲ. ಹತ್ತತ್ರ ಏನಿಲ್ಲ ಅಂದರೂ 3500 ರುಪೀಸ್ ತನಕ ಹೋಗ್ಬಿಟ್ಟಿದೆ CFT. ಈಗ ಈ ಬೆಂಗಳೂರಿನ ನಿಮಗೆ ಗೊತ್ತಿರೋ ಹಾಗೆ ಒಂದು ನಿವೇಶನ ತಗೊಳ್ಳೋದೇ ತುಂಬ ದೊಡ್ಡ ದೊಡ್ಡ ಕಷ್ಟ. ಅದರಲ್ಲಿ ಮನೆ ಕಟ್ಟೋದಿದೆಯಲ್ಲ ಅದು ಇನ್ನೂ ತುಂಬ ಕಷ್ಟ ಇದೆ. ಹಾಗಾಗಿ ಇವಾಗ ನೋಡಿ, ಇವಾಗ ಆಸ್ಟ್ರೇಲಿಯಾ ವನ್ಯ ಇದೆ, ಬರ್ಮಾ ವನ್ಯ ಇದೆ, ನೀಮ್ ವುಡ್ ಇದೆ. ಇವಾಗೆಲ್ಲ ನೀಮ್ ವುಡ್ ತುಂಬ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಅದಕ್ಕೆ ಹುಳು ಎಲ್ಲ ಹತ್ತೋದಿಲ್ಲ. ಆ ಒಳ್ಳೆ ವುಡ್ಡನ್ನು ಆರಿಸಿ ಆ ನೀಮ್ ವುಡ್ನಲ್ಲೇ ಮಾಡಿ ಫ್ಲಶ್ ಶಟರ್ಸ್ ಎಲ್ಲ ಯೂಸ್ ಮಾಡಿದ್ರೆ ಒಳ್ಳೆ ಡೋರು ಮತ್ತು ವಿಂಡೋಸ್ನೆಲ್ಲ ನಿರ್ಮಾಣ ಮಾಡ್ಬೋದು, ಕಮ್ಮಿ ಬಜೆಟ್ ಆಗುತ್ತೆ.
ಆಮೇಲೆ ಈಗ ಎಷ್ಟೋ ಸರಿ ನೀವು ಒರಿಜಿನಲ್ ಸ್ಟೋನ್ ಅಥವಾ ಮಾರ್ಬಲ್ ಉಪಯೋಗಿಸೋ ಬದಲು ಈಗ ಬಂದಿರುವಂತಹ ಆರ್ಟಿಫಿಷಿಯಲ್ ಆಗಿ ಮಾಡೋ ಅಂಥದ್ದು ವಿನ್ಯಾಸಗಳಲ್ಲೇ ನೀವು ಅದನ್ನು ಮಾಡಬಹುದಲ್ವ?
ಹ್ಞೂ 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 ಇವಾಗೆಲ್ಲ ಏನು ಮಾಡ್ತಾ ಇದೀವಿ, ಹೊಸ್ದಾಗಿ ಏನು ಮಾಡ್ತಾ ಇದೀವಿ ಅಂದರೆ ಸ್ಟೋನ್ ಡಿಸೈನ್ಸ್ ಮಾಡ್ತಾ ಇದೀವಿ. ಕಲ್ಲಿನಲ್ಲಿ ಡಿಸೈನ್ಸ್ ಮಾಡಿಬಿಟ್ಟಿದ್ದೆ, ಅದನ್ನು ಯೂಸ್ ಮಾಡ್ತಾ ಇದೀವಿ. ಕಲ್ಲು ತುಂಬ ಕಾಸ್ಟ್ಲಿ ಇದೆ. ಅದನ್ನು ಎಲ್ಲ ಕಡೆಗೂ ಪೂರ್ತಿ ಯೂಸ್ ಮಾಡಿದಾಗ ಏನಾಗುತ್ತೆ, ಕಲ್ಲನ್ನು ಅಮೌಂಟ್ ವೈಸ್ ಓನರ್ ಅದನ್ನು ಬರ್ಸೋದಕ್ಕಾಗಲ್ಲ.
ಇವಾಗ ನಾವು ಬಾಗಿಲು ನೋಡ್ತಾ ಇದ್ದೀವಿ, ಎಷ್ಟು ಚೆನ್ನಾಗಿ ಸುಂದರವಾಗಿ ಆಕರ್ಷಕವಾಗಿ ಕಾಣ್ತಾ ಇದೆ.
ಹೌದು, ಖಂಡಿತ.
ಇದನ್ನು ಯಾವ ಮರದಿಂದ ಮಾಡಿದ್ದೀರಾ?
ಅದು ಆ ಥರದ್ದು ಕೆತ್ತನೆ ಎಲ್ಲ ಮಾಡಬೇಕು ಅಂದರೆ ಟೀ ಕುಡ್ ಬಿಟ್ಟರೆ ಬೇರೆ ಥರದಲ್ಲಿ ಅಷ್ಟೊಂದು ಚೆನ್ನಾಗಿ ಬರಲ್ಲ ಫಿನಿಶಿಂಗ್ ಪಾಲಿಶಿಂಗ್. ಅದು ಟೀ ಕುಡ್ನಲ್ಲಿ ಮಾಡಿದ್ದೀವಿ, ಅದು ತುಂಬ ಕಾಸ್ಟ್ಲಿ ಆಗುತ್ತೆ ಅದು. ಯಾಕೆಂದರೆ ಓನರ್ ರಿಕ್ವೈರ್ಮೆಂಟ್ಸ್ ಇರುತ್ತಲ್ವಾ, ಈ ಥರದ್ದು ಮಾಡಿದ್ರೆ ಹೇಗಿರುತ್ತೆ ಆ ಡಿಸೈನ್ಸ್ ಎಲ್ಲ ಅವರ ಕಾನ್ಸೆಪ್ಟ್ ಪ್ರಕಾರ ಅದನ್ನ ಡಿಸೈನ್ಸ್ ಮಾಡಿ ಅದನ್ನು ಮಾಡಿರೋದು ಅದನ್ನು.
ಸರ್, ಹಾಗೆ ಇವಾಗ ಒಟ್ಟಿನಲ್ಲಿ ಈ ಪುಟ್ಟ ಮನೆ ನಿರ್ಮಿಸೋದಕ್ಕೆ, ಪುಟ್ಟ ನಿವೇಶನ ಇರೋರಿಗೆ ನೀವು ಏನು ಹೇಳೋದಕ್ಕೆ ಬಯಸ್ತೀರಾ?
ಹೇಳಿ ನೋಡಿ, ಮೊದಲನೇದಾಗಿ ನಾನು ಪುಟ್ಟ ನಿವೇಶನ ಇರುವಂಥ ವ್ಯಕ್ತಿಗಳಿಗೆ ನಾನು ಹೇಳ ಬಯಸೋದು ಒಂದೇ ಒಂದು, ಫಸ್ಟ್ ಕಾನ್ಫಿಡೆಂಟ್ ಇರಬೇಕು. ಚಿಕ್ಕ ಮನೆಯಲ್ಲೂ ಚೊಕ್ಕವಾಗಿ ಮನೆ ಕಟ್ತೀವಿ ಎನ್ನುವಂಥ ಒಂದು ಇದು ಕಾನ್ಫಿಡೆಂಟ್ ನಮ್ಮಲ್ಲಿ ಬಂತು ಅಂದರೆ ಮನೆ ಯಾವುದೇ ರೀತಿ ತುಂಬ ಚೆನ್ನಾಗಿ ಮನೆ ಬರುತ್ತೆ. ಆ ಕಾನ್ಫಿಡೆಂಟ್ ಇಟ್ಕೊಳ್ಳಿ. ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ನಾನು ಹೇಳಬೇಕಾದಂಥ ವಿಷಯ ಏನು ಅಂದರೆ, ನಾರ್ತ್, ಈಸ್ಟ್, ಸೌತ್, ವೆಸ್ಟ್ ಆ ಥರ ಸೈಟ್ಗಳ ಬಗ್ಗೆ ಯಾವುದೇ ರೀತಿಯಾದ ಯೋಚನೆ ಮಾಡೋದು ಅವಶ್ಯಕತೆಗಳಿಲ್ಲ. ನಾವು ಈಸ್ಟ್ ಫೇಸಿಂಗ್ನಲ್ಲೂ ಚೆನ್ನಾಗಿ ಮಾಡ್ಬೋದು, ನಾರ್ತಲ್ಲೂ ಮಾಡ್ಬೋದು, ವೆಸ್ಟಲ್ಲೂ ಮಾಡ್ಬೋದು, ಸೌತಲ್ಲೂ ಮಾಡ್ಬೋದು. ಈ ರೀತಿ ಮಾಡ್ಬೋದು ಅನ್ನೋದಕ್ಕೆ ಆಲ್ರೆಡಿ ನಮ್ಮಲ್ಲಿ ಪ್ರೂಫ್ ಇದೆ. ನಾವೆಲ್ಲ ರೀತಿಯಾದ ಮನೆಗಳನ್ನು, ಎಲ್ಲ ಎಲಿವೇಶನ್ಸ್ ಮನೆಗಳನ್ನು ಮಾಡಿದ್ದೀವಿ. ಇವಾಗ ಸೌತ್ ಫೇಸಿಂಗ್ ಮನೆ ತೊಗೊಬಿಟ್ಟು ಅಯ್ಯೋ ನನ್ನ ಸೌತ್ ಫೇಸಿಂಗ್ ಮನೆಯಲ್ಲಿ ನಾನು ಕನ್ಸ್ಟ್ರಕ್ಷನ್ ಮಾಡೋದಕ್ಕಾಗಲ್ಲ ಅನ್ನುವಂಥ ಒಂದು ನಂಬಿಕೆಗಳು ಏನಿದೆ ಅದನ್ನೆಲ್ಲ ತೆಗೆದು ಒಂದು ತುಂಬ ಸಣ್ಣ ಸೈಟ್ನಲ್ಲೂ ಒಂದು ಒಳ್ಳೆ ಮನೆಯನ್ನು ಕಟ್ಕೋಬೋದು, ನಮ್ಮ ಮನಸ್ಫೂರ್ತಿ ನಮ್ಮ ಕನಸುಗಳನ್ನ ಆ ಜಾಗದಲ್ಲಿ ಸಾಕಾರಗೊಳಿಸ್ಕೋಬೋದು ಅನ್ನೋದನ್ನು ಕಾನ್ಫಿಡೆಂಟ್ ಇಟ್ಕೊಂಡು ಮನೆಯನ್ನು ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಇದು ಮಾಡಿ.
ಚೇತನ್, ಇವಾಗ ಯಾವುದೇ ಒಬ್ಬ ವ್ಯಕ್ತಿ ಮನೆ ಕಟ್ಟಿಸ್ಬೇಕಾದ್ರೆ, ಅದರಲ್ಲೂ ಮಧ್ಯಮ ವರ್ಗದವರು ಒಂದು ಜೀವನದಲ್ಲಿ ಒಂದೇ ಬಾರಿ ಕಟ್ಟಿಸೋದು, ಅದರಲ್ಲಿ ಏನಾದರೂ ವ್ಯತ್ಯಾಸಗಳಾದರೆ ಅವ್ರ ಜೀವನ ಪರ್ಯಂತ ಅಯ್ಯೋ ಈ ಥರ ಮಾಡಬಾರ್ದಾಗಿತ್ತು, ನಾನು ಹೀಗೆ ಮಾಡಿಬಿಟ್ಟೆ ಅನ್ನೋದು ಪಶ್ಚಾತ್ತಾಪ ಆಗುತ್ತೆ.
ಹೇಳಿ. ಹೌದು, ಖಂಡಿತ ಖಂಡಿತ. ಮತ್ತೆ ರಿಕವರ್ ಆಗಲ್ಲ.
ಏಕೆಂದರೆ ಹಣನೂ ವೆಚ್ಚ ಆಗಿರುತ್ತೆ, ಮನಸ್ಸಿಗೆ ನೆಮ್ಮದಿನೂ ಇರಲ್ಲ.
ಹೇಳಿ.
ವೇಣುಗೋಪಾಲ್, ಇದುವರೆಗೆ ನೀವು ಇಷ್ಟೊಂದು ವಿನ್ಯಾಸಗಳನ್ನು ಕೊಟ್ಟಿದ್ದೀರ, ಇಷ್ಟೊಂದು ಮನೆಗಳನ್ನು ನಿರ್ಮಿಸಿದಿರಲ್ಲ, ಆ ಗ್ರಾಹಕರ ಪ್ರತಿಕ್ರಿಯೆ ಹೇಗಿದೆ?
ಸರ್, ಈಗ ನಾನು ಹೇಳ್ದಾಗೆ ಈಗ ನೀವು ಮೊದಲು ನೋಡಿದ್ರಲ್ಲ, ಅದು ಸೌತ್ ಫೇಸಿಂಗ್ ಮನೆಯೇ. ಬಟ್ ಅವರು ಸೌತ್ ಫೇಸಿಂಗು ಹೇಗೆ ಬರುತ್ತೆ ಏನೋ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಸೌತ್ ಫೇಸಿಂಗಲ್ಲಿ ವಿತ್ ವಾಸ್ತು ಆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ ನಾವು. ಬಟ್ ನಾವು ಇವಾಗೂ ಕಟ್ಟಿರೋ ಸುಮಾರು ಮನೆಗಳಿದ್ದಾವೆ. ಸೊ ಯಾವ್ದು ಬೇಕಾದರೂ ನೋಡ್ಬೋದು. ಆ ಸುಮಾರು ಮನೆಗಳಲ್ಲಿ ಯಾರಿಗೆ ಹೋದ್ರೂ ಆ ಮನೆಗೆ ನಾವು ಈಗಲೇ ಅಪ್ಪಿತಪ್ಪಿ ಆ ಕಡೆ ಹೋದಾಗ ಅವ್ರು ಕೇಳಿದ್ರೆ ಏನಾದರೂ ತೊಂದರೆ ಇದೆಯಾ ಮನೆಯಲ್ಲಿ ಅಥವಾ ಏನಾದರೂ ಡಿಸ್ಅಡ್ವಾಂಟೇಜ್ ಆಗ್ತಾ ಇದೆಯಾ ನಿಮಗೆ, ಬಟ್ ಎಲ್ಲರಿಂದ ಒಳ್ಳೆ ಪ್ರತಿಕ್ರಿಯೆ ಬರ್ತದೆ. 20/30ನಲ್ಲಿ ಮಾಡಿರೋದಾಗಲಿ ಅಥವಾ 27 by 38ಅಲ್ಲಿ ಮಾಡಿರೋದಾಗಲಿ ಅಥವಾ 15 by 40ನಲ್ಲಿ ಮಾಡಿದ್ದೀವಿ, 20/40ನಲ್ಲಿ ಮಾಡಿದ್ದೀವಿ. ಸೊ ಎಲ್ಲರಿಗೂ ಇಲ್ಲ ತುಂಬ ಚೆನ್ನಾಗಿದೆ, ಬಂದವರೆಲ್ಲ ಹೊಗಳುತ್ತಾರೆ, ಇಷ್ಟು ಚಿಕ್ಕ ಜಾಗದಲ್ಲಿ ಇಷ್ಟು ದೊಡ್ಡ ದೊಡ್ಡ ರೂಮ್ಸು. ಮತ್ತು ಅಲ್ಲಿ ಒಂದು ಏನಂದರೆ ಈಗ ಫಸ್ಟು ಪ್ಲ್ಯಾನಿಂಗ್ ಮಾಡಬೇಕಾದ್ರೆ ನಾವು
ಇವಾಗ ನಾವು ಕಟ್ಟಿರೋದು ವೇಣುಗೋಪಾಲ್, ಕೆಳಗಡೆ ನೀವು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಥರನೂ ಇದೆ ಅಲ್ಲ,
ಹೌದು ಹೌದು, ಕಮರ್ಷಿಯಲ್ಲು
ಹೌದು
ಮೇಲ್ಗಡೆ ಮನೆಗಳು ಇದೆಯಾ?
ಇದೆ. ಫಸ್ಟ್ ಫ್ಲೋರ್ನಲ್ಲಿ ಓನರ್ಗೆ ಇಂಡಿವಿಜುವಲ್ 3 ಬೆಡ್ರೂಮ್ ಹೌಸ್ ಮಾಡಿಕೊಟ್ಟಿದ್ದೀವಿ. ಆ್ಯಂಡ್ ಸೆಕೆಂಡ್ ಆ್ಯಂಡ್ ಥರ್ಡ್ ಫ್ಲೋರ್ನಲ್ಲಿ ರೆಂಟ್ ಪರ್ಪಸ್ ಯೂಸ್ ಮಾಡಿದ್ದೀವಿ. ಯಾಕೆಂದರೆ ಇವಾಗ ನಿವೇಶನಗಳು ತೊಗೊಳ್ಳೋದೇ ತುಂಬ ಕಷ್ಟ ಇದೆ. ಅವರು ಈಗ ಜನಗಳ ಕಾನ್ಸೆಪ್ಟ್ ಏನಿದೆ ಅಂತಂದರೆ, ಇವಾಗ ಒಂದು ಮನೆ, ಒಂದು ಫ್ಲೋರ್ನಲ್ಲಿ ಒಂದು ಮನೆ ನಿರ್ಮಾಣ ಮಾಡಿದ್ರೆ ಟಾಪ್ನಲ್ಲಿರುವಂಥ ನಮ್ಮ ಟೆರೇಸ್ ಅಂತ ಏನು ಹೇಳ್ತೀವಿ, ಆ ಜಾಗ ಒಂದು ಸೈಟಿಗೆ ಲೆಕ್ಕ ಬರುತ್ತೆ. ಇವಾಗ ಏನಾಗುತ್ತೆ ಅಂದರೆ ಅದರಿಂದ ಸ್ವಲ್ಪ ಅರ್ನಿಂಗ್ಸು ಬರಬೇಕಾಗುತ್ತೆ, ಅರ್ನಿಂಗ್ಸನ್ನು ತೊಗೋಬೇಕಾಗುತ್ತೆ.
ಅಂದರೆ ಇದೇ ಥರ ನೀವು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇರ್ಬೋದು ಅಥವಾ ಕೆಳಗಡೆ ಮನೆ ಬಾಡಿಗೆ ಕೊಟ್ಟು ಮೇಲ್ಗಡೆ ಓನರ್ ವಾಸ ಮಾಡೋ ಥರ ಡ್ಯೂಪ್ಲೆಕ್ಸ್, ಮೇಲ್ಗಡೆಯಿಂದ
ಹೌದು,
ಮಾಡ್ಬೋದು,
ಡ್ಯೂಪ್ಲೆಕ್ಸು ಮಾಡ್ಬೋದು.
ಖಂಡಿತ ಖಂಡಿತ ಮಾಡ್ಬೋದು.
ಯಾಕೆಂದರೆ ಅವ್ರ ಜೀವನಕ್ಕೆ ಏನೋ ಒಂದು ಆದಾಯ
ಈಗ ಆಲ್ರೆಡಿ ತುಂಬ ಮನೆಗಳು ಮಾಡಿದ್ದೀವಿ, ಒಂದು ಆದಾಯ ಬರ್ತಾ ಇರುತ್ತೆ,
ಆದಾಯ ಬರ್ತಾ ಇರುತ್ತೆ. ಹೌದು,
ತರಬಹುದು ಅದಕ್ಕೆ.
ಒಂದು ಪರ್ಮನೆಂಟ್ ಸೋರ್ಸಸ್ ಅಂತ ಇರುತ್ತೆ. ಯಾಕೆ ಅಂತಂದರೆ ಇವಾಗ ನಿಮಗೆ ಗೊತ್ತಿದೆ, ಒಂದು ಇವಾಗ ಬೆಂಗಳೂರಿನಲ್ಲಿ ಒಂದು 30-40 ಒಂದು ಸೈಟ್ ತೊಗೊಳ್ಬೇಕು ಅಂತಂದರೆ 20 ಲಕ್ಷಕ್ಕಿಂತ ಕಮ್ಮಿ ಏನೂ ಆಗೋದೇ ಇಲ್ಲ. ಅದಕ್ಕೆ ಕಮ್ಮಿ ಸೈಟ್ ಎಲ್ಲೂ ಸಿಗೋದೇ ಇಲ್ಲ. ಅದಕ್ಕಿಂತ ಕಮ್ಮಿ ಸೈಟ್ ಸಿಗುತ್ತೆ ಅಂದರೆ ಡಾಕ್ಯುಮೆಂಟೇಷನ್ ಸರಿ ಇರಲ್ಲ, ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಅದನ್ನು ನೋಡಿಕೊಂಡು ಇವಾಗ ಒಂದು ಫಸ್ಟ್ ಪ್ಲ್ಯಾನಿಂಗ್ ಅನ್ನೋ ಉದ್ದೇಶ ಏನು ಅಂತಂದರೆ, ಒಂದು ಮನೆ ಕನ್ಸ್ಟ್ರಕ್ಷನ್ ಮಾಡಿದ್ರೆ ನಮಗೆ ಗ್ರೌಂಡ್ ಫ್ಲೋರ್ ಮನೆ ನಾವು ಓನರ್ ಇದ್ದರೆ ಅಂದರೆ ಇನ್ ಫ್ಯೂಚರ್ನಲ್ಲಿ, ಇವತ್ತು ದುಡ್ಡುಗಳಿಲ್ಲ, ಅಮೌಂಟ್ ಇಲ್ಲ ಅಂತಂದ್ರೂ ಮುಂದೆ ಫ್ಯೂಚರ್ನಲ್ಲಿ ಆ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಚಾನ್ಸಸ್ ಇರುತ್ತೆ.
ಚೇತನ್, ಇವಾಗ ಸಾಮಾನ್ಯವಾಗಿ ಯಾವುದೇ ಒಂದು ಕಟ್ಟಡ ಆಗಲಿ, ಯಾವುದೇ ಒಂದು ಪ್ರದೇಶಕ್ಕೆ ನಾವು ಹೋದಾಗ ಈ ಬಣ್ಣ ತುಂಬ ಕೆಲಸ ಮಾಡುತ್ತೆ.
ಖಂಡಿತ.
ಆಕರ್ಷಕವಾದ ಬಣ್ಣಗಳು ಈ ಪುಟ್ಟ ಮನೆಗಳಿಗೆ ಯಾವ ರೀತಿ ಮೆರುಗನ್ನು ಕೊಡುತ್ತೆ.
ಹಾಂ, ಈಗ ನೀವು ಹೇಳಿದಂಥ ವಿಷಯ ತುಂಬ ಮುಖ್ಯವಾದದ್ದು. ನಮ್ಮಲ್ಲಿ ಏನಾಗ್ತಾ ಇದೆ ಅಂದರೆ, ಒಂದು ಆರ್ಕಿಟೆಕ್ಟ್ ಅಥವಾ ಸಿವಿಲ್ ಇಂಜಿನಿಯರ್ ಅಂತ ಏನು ಹೇಳ್ತೀವಿ, ಅವ್ರ ಕಡೆಯಿಂದ ಸಜೆಷನ್ ತೊಗೊಂಡು ಮಾಡಿರುವಂಥ ಮನೆಗಳು ತುಂಬ ಚೆನ್ನಾಗಿ ಬಂದಿದೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಒಬ್ಬ ಇಂಜಿನಿಯರು ಅದೇ ಪೇಂಟ್ ಮಾಡ್ತಾರೆ, ಒಬ್ಬ ಆರ್ಕಿಟೆಕ್ಟ್.
ಈಗ ನೋಡಿ, ಒಳಗಡೆ ನಾವು ನೋಡ್ತಾ ಇರುತ್ತೆ ಈ ಶೋಕೇಸಲ್ಲಿ ಬಣ್ಣಗಳು ಅವು ನೋಡೋದಕ್ಕೂ ತುಂಬ ಆಕರ್ಷಕವಾಗಿದೆ.
ಹೌದು, ಖಂಡಿತ. ನೋಡಿ, ಅದು ಚನ್ನಪಟ್ಟಣದಲ್ಲಿ ಮಾಡಿದ್ದೀವಿ ಬಿಲ್ಡಿಂಗ್, ಸೋಕೇಶ್ ಒಳಭಾಗ. ಅದನ್ನು ಪ್ಲ್ಯಾನಿಂಗ್ ಇಲ್ಲದೆ ಮಾಡೋದಕ್ಕೆ ಹೋಗ್ಬಾರ್ದು. ನೋಡಿ, ಅದನ್ನು ಈ ಕಡೆ ಆರೆಂಜ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದು ಸನ್ರೈಸ್ ಅಂತ ಹೇಳ್ಬಿಟ್ಟು ಕಲರ್ ಅದು. ಆ ಕಲರ್ನ ಎಷ್ಟು ಕ್ವಾಂಟಿಟಿ ಕಮ್ಮಿ ಆಗುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ. ಅದು ಇಂತಿಂಥ ಜಾಗದಲ್ಲಿ ಯೂಸ್ ಮಾಡೋದು ಮಾತ್ರನೇ ಅದು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಇದನ್ನು ನೋಡ್ಬಿಟ್ಟು ಕೆಲವೊಬ್ರು ಏನು ಮಾಡ್ತಾರೆ, ಯಾವುದೇ ರೀತಿಯಾದ ಗೈಡೆನ್ಸ್ ತೊಗೊಳ್ಳದೆ ಆ ಮನೆಗಳನ್ನ ಏನು ಮಾಡ್ತಾರೆ, ಇಂಡಿವಿಜುವಲ್ ಅವರೇ ಪೇಂಟ್ ಮಾಡೋದಕ್ಕೆ ಹೋಗ್ತಾರೆ. ಅಂಥ ಮನೆಗಳು ತುಂಬ ಹಾಳಾಗ್ಬಿಟ್ಟಿದೆ. ಪೇಂಟ್ ವಿಷಯದಲ್ಲಿ ಮಾರ್ಗದರ್ಶನ ಇಲ್ಲದೆ ಯಾವುದೇ ಕಾರಣಕ್ಕೂ ಪೇಂಟನ್ನು ಮಾಡೋದಕ್ಕೆ ಹೋಗ್ಬಾರ್ದು.
ಅಗ್ಲಿಯಾಗಿ ಕಾಣುತ್ತೆ,
ಚೇತನ್, ಈ ಕಾರ್ಯಕ್ರಮದ ವೇಳೆ ಮುಗಿತಾ ಇರೋದ್ರಿಂದ ಈಗ ಈ ಇಷ್ಟೆಲ್ಲ ಬಣ್ಣಗಳನ್ನು ಹಾಕಬೇಕಾದ್ರೆ ಇದ್ರ ವೆಚ್ಚ ಜಾಸ್ತಿ ಆಗತ್ತಾ?
ಹೇಳಿ ಹೇಳಿ.
ಈಗ ಅದು ಹಿತಮಿತವಾಗಿ ಕೂಡ ಅದನ್ನು ಮಾಡ್ಬೋದು.
ನೋಡಿ ಸರ್, ಇದು ಮುಖ್ಯವಾಗಿ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ನೋಡಿ, paint dark colour light colour ಇದರಿಂದ ಅಮೌಂಟ್ ವೈಸ್ ಡಿಫ್ರೆನ್ಸ್ ಆಗುತ್ತೆ ಅನ್ನೋ ಮಾತು ಸುಳ್ಳು. ನಾವೇನಾಗುತ್ತೆ ಅಂದರೆ, ಡಾರ್ಕ್ ಕಲರ್ಸನ್ನ ಸ್ವಲ್ಪ ಕ್ವಾಂಟಿಟಿ ಅಂದರೆ ಎಲ್ಲೆಲ್ಲಿ ಬೇಕು ನೆಸಿಟಿ ಇದೆ, ಆ ಪೇಂಟ್ ಮಾಡೋದಕ್ಕಿಂತ ಮುಂಚೆ ಪ್ಲ್ಯಾನಿಂಗ್ನಲ್ಲಿ ಇಂತಿಂಥ ಜಾಗಕ್ಕೆ ಪೇಂಟ್ ಬರಬೇಕು ಅನ್ನುವಂಥ ಒಂದನ್ನು ಫಿಕ್ಸ್ ಮಾಡ್ಕೋಬೇಕು. ಇವಾಗ 1 ಲೀಟ್ರು ಏಸ್ ಪೇಂಟ್ ತೊಗೋತೀವಿ ಅಂದರೆ 220ರಿಂದ 250 ತನಕ ಪೇಂಟ್ ಇರುತ್ತೆ. ಅದು ಆ ಪೇಂಟನ್ನು ನಾವು ಯೂಸ್ ಮಾಡಬೇಕಾದ್ರೆ ಸೇಮ್ ಆ ಜಾಗದಲ್ಲಿ ಲೈಟ್ ಕಲರ್ಸ್ ಪೇಂಟ್ ತೆಗೆದುಬಿಟ್ಟು ನಾವು ಡಾರ್ಕ್ ಕಲರ್ ಮಾಡಿರ್ತೀವಿ, ಆ ಅಮೌಂಟ್ ಅಲ್ಲೇ ಬಂದಿರುತ್ತೆ.
ಅಂದರೆ ತಾವು ಹೇಳೋದು ಯಾವುದೇ ಬಣ್ಣ ಹಾಕಲಿ, ಏನು ನಾವು ಯೋಜನೆ ಹಾಕ್ಕೊಂಡಿರ್ತೀವಿ ವೆಚ್ಚ ಅಷ್ಟೇ ಆಗತ್ತೆ, ಜಾಸ್ತಿ ಏನಾಗಲ್ಲ.
ಅಷ್ಟಲ್ಲೇ ಖಂಡಿತ.
1% ವೇರಿಯೇಷನ್ ಇರುತ್ತೆ.
ಅಂದರೆ ಹಾಂ
ಡಾರ್ಕ್ ಕಲರ್ಸ್ ಚೂಸ್ ಮಾಡಬೇಕಾದ್ರೆ 1% ವೇರಿಯೇಷನ್ is common.
ವೀಕ್ಷಕರೇ, ಈ ಚಿಕ್ಕ ನಿವೇಶನದಲ್ಲೂ ಕೂಡ ಸುಂದರವಾದ ನೂತನವಾದ ಮನೆಯನ್ನು ಕಟ್ಟಿ ಸಂತೋಷದಿಂದ ಇರ್ಬೋದು ಅನ್ನೋದನ್ನು ಈ ಕಾರ್ಯಕ್ರಮದಲ್ಲಿ ನಾವು ತಿಳ್ಕೊಂಡ್ವಿ. ಈ ಕಾರ್ಯಕ್ರಮಕ್ಕೆ ಬಂದು ಹೆಚ್ಚಿನ ಮಾಹಿತಿಯನ್ನು ನೀಡಿದಂತಹ ಶ್ರೀಯುತ ಎನ್ ಚೇತನ್ ಅವ್ರಿಗೂ ಹಾಗೂ ಶ್ರೀಯುತ CS Venugopal ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ, ದೂರದರ್ಶನದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ ತಮ್ಮೆಲ್ಲರಿಗೂ.
ನಮಸ್ತೆ.